ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಪ್ರಥಮ ಪೂಜ್ಯ ವ್ಯಕ್ತಿ ಯಾರು ಅಂತಂದರೆ ತಾಯಿ. ತಾಯಿಯ ಸ್ಥಾನ ಅಷ್ಟು ದೊಡ್ಡದು. ಅಂತಹ ತಾಯಿಯನ್ನು ಹೇಳುವಂತಹ ಮಾತು ಈ ಮಾತಾ ಅನ್ನುವಂತಹ ಶಬ್ದ. ಅಂತಹ ಒಂದು ಶಬ್ದವನ್ನು ನಾವು ತಾಯಿಯ ವಿಷಯದಲ್ಲಿ ಬಳಸ್ತೀವಿ. ತದನಂತರ ಆ ಶಬ್ದವನ್ನು ನಾವು ಬಳಸುವಂತಹ ಒಂದೇ ಒಂದು ಅರ್ಥ ಅಂತಂದರೆ ಅದು ಗೋವು. ಗೋವು ಅನ್ನೋದಿದ್ರೇನೆ, ಆ ಒಂದು ಸಂತತಿ ಇದ್ದರೇನೆ ವ್ಯವಸಾಯ ಅನ್ನೋದು ನಡೆಯುತ್ತೆ. ಈ ಆಧುನಿಕವಾದಂತಹ ಪರಿಕರಗಳಿಂದ ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಹಸ್ರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತಹ ಗೋವಿನ ಪರಂಪರೆಯನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಪರವಾಗಿಲ್ಲ, ಇವತ್ತು ಗೋವು ಸತ್ರೂ ಪರವಾಗಿಲ್ಲ, ಅದನ್ನು ಸಾಯಿಸಿದರೂ ಪರವಾಗಿಲ್ಲ, ಅದರ ಹತ್ಯೆಗಳು ನಡೆದರೂ ಪರವಾಗಿಲ್ಲ ಅಂಥೇಳಿ ನಾವು ಬಿಡ್ತೀವಿ ಅಂತಂದರೆ ಅದಕ್ಕಿಂತ ದೊಡ್ಡ ದ್ರೋಹ ಅನ್ನೋದು ಇನ್ನೊಂದು ಇರುವುದಿಲ್ಲ. ಗೋಹತ್ಯೆ ಅನ್ನೋದು ಸಂಪೂರ್ಣವಾಗಿ ನಿಲ್ಲಬೇಕು. ಅದಕ್ಕೆ ಎಲ್ಲರ ಒಂದು ಪ್ರಯತ್ನವೂ ಸಹ ಅತ್ಯಂತ ಅವಶ್ಯಕ. ಮತ್ತು ಅದಕ್ಕೆ ಕಠಿಣವಾದಂತಹ ಒಂದು ಕಾನೂನು ಸಹ ಆದಷ್ಟು ಶೀಘ್ರವಾಗಿ ಪ್ರತಿಯೊಂದು ಕಡೆಯೂ ಬರಬೇಕು. ಇಲ್ಲಿ ನಾವು ಎಲ್ಲರೂ ಸಹ ನೋಡಬಹುದು, ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ, ಗೋವನ್ನು ಗೋಮಾತಾ ಎಂಬುದಾಗಿ ನಾವು ಹೇಳ್ತೀವಿ. ಬರೀ ಗೋವು ಅಂತ ಹೇಳುವುದಿಲ್ಲ, ಗೋಮಾತಾ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಪ್ರಥಮ ಪೂಜ್ಯ ವ್ಯಕ್ತಿ ಯಾರು ಅಂತಂದರೆ ತಾಯಿ. ಉಪನಿಷತ್ತು ಸಹ ಮಾತೃದೇವೋ ಭವ ಎಂಬುದಾಗಿ ಹೇಳಿದೆ. ಆ ನಂತರವೇ ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ನಂತರ ಹೇಳಿದ್ದು. ಆದರೆ ಮೊದಲಿಗೆ ಹೇಳಿದ್ದು ಮಾತೃದೇವೋ ಭವ ಅಂತ. ತಾಯಿಯನ್ನು ದೇವರಂತೆ ನೋಡಬೇಕು ಎಂಬುದಾಗಿ ಆ ಉಪನಿಷತ್ತಿನ ಮಾತು ಹೇಳ್ತಾ ಇದೆ. ಅಂತಹ ತಾಯಿಗೆ, ಅದಕ್ಕೆ ಮಹಾಪುರುಷರ ಒಂದು ಜೀವನವನ್ನು ನಾವು ನೋಡಿದರೂ ಸಹ ಅವರೆಲ್ಲರೂ ತಮ್ಮ ತಾಯಿಯ ವಿಷಯದಲ್ಲಿ ತುಂಬ ಗೌರವವಾಗಿ ನಡ್ಕೊಂಡವರಾಗಿರ್ತಾರೆ. ತುಂಬ ಗೌರವವಾಗಿ ಅವರ ತಾಯಿ ಜೊತೆಗೆ ನಡ್ಕೊಂಡಿರ್ತಾರೆ. ಅದಕ್ಕೆ ನಾವು ಶಂಕರ ಭಗವತ್ಪಾದಾಚಾರ್ಯರನ್ನೇ ಉದಾಹರಣೆಯಾಗಿ ತಗೊಂಡ್ರೆ, ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಮನೆಯನ್ನು ಬಿಟ್ಟು ಸನ್ಯಾಸವನ್ನು ಸ್ವೀಕಾರ ಮಾಡಿ ಈ ಧರ್ಮದ ಉದ್ಧಾರವನ್ನು ಮಾಡಬೇಕು ಅನ್ನುವುದಕ್ಕೋಸ್ಕರ ಮನೆಯಿಂದ ಹೊರಡ್ತಾರೆ. ಹೀಗೆ ಹೊರಡುವಾಗ ತಮ್ಮ ತಾಯಿಯಾಗಿರ್ತಕ್ಕಂತಹ ಆರ್ಯಾಂಬೆಯನ್ನು ಹಾಗೆ ಬಿಟ್ಟು ಹೋಗುವುದಿಲ್ಲ. ಅವರೇನು ಮಾಡ್ತಾರೆ ಅಂತಂದರೆ, ಅವರಿಗೆ ಪರಂಪರೆಯಾಗಿ, ವಂಶ ಪರಂಪರೆಯಾಗಿ ಏನು ಆಸ್ತಿ ಇತ್ಯಾದಿಗಳೆಲ್ಲ ಏನು ಬಂದಿದೆಯೋ ಅದನ್ನೆಲ್ಲ ಅವರ ಬಂಧುಗಳಿಗೆ ಕೊಟ್ಟು, ಆ ಆಸ್ತಿಯನ್ನೆಲ್ಲ ಅವರ ಬಂಧುಗಳಿಗೆ ಕೊಟ್ಟುಬಿಟ್ಟು ಬಂಧುಗಳಿಗೆಲ್ಲರಿಗೂ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಏನು ಅಂತಂದರೆ, ನಾವು ಧರ್ಮೋದ್ಧಾರದ ಕಾರ್ಯವನ್ನು ಮಾಡಲಿಕ್ಕಾಗಿ ಹೋಗ್ತಾ ಇದ್ದೀವಿ, ಹಾಗಾಗಿ ನಮ್ಮ ತಾಯಿಯನ್ನು ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿಯನ್ನು ನೀವೆಲ್ಲ ತಗೊಂಡು ಅವರಿಗೇನು ತೊಂದರೆ ಆಗದೇ ಇರುವ ಹಾಗೆ ನೀವು ನಮ್ಮ ತಾಯಿಯನ್ನು ನೋಡಿಕೊಳ್ಳಬೇಕು ಎಂಬುದಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ, ಅದಕ್ಕಾಗಿ ನಮ್ಮ ಆಸ್ತಿ ಏನೇನಿದೆಯೋ ಅದನ್ನೆಲ್ಲವುದನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ, ಇದನ್ನೆಲ್ಲವುದನ್ನು ನೀವು ತಗೊಂಡು ಅದಕ್ಕೆ ಪ್ರತಿಯಾಗಿ ನಮ್ಮ ತಾಯಿಯನ್ನು ನೀವೆಲ್ಲರೂ ಸಹ ಚೆನ್ನಾಗಿ ನೋಡಿಕೊಳ್ಳಬೇಕು, ಏನು ತೊಂದರೆ ಆಗದೇ ಇರುವ ಹಾಗೆ ನೋಡಿಕೊಳ್ಳಬೇಕು ಅಂತ ವ್ಯವಸ್ಥೆಯನ್ನು ಮಾಡಿ ತದನಂತರ ಮನೆಯಿಂದ ಹೊರಡ್ತಾರೆ. ಅಲ್ಲೂ ಪುನಃ ಇನ್ನೊಂದು ಕೆಲಸವನ್ನು ಏನು ಮಾಡ್ತಾರೆ ಅಂತಂದರೆ, ಹೊರಡುವಾಗ ತಾಯಿಗೆ ಒಂದು ಮಾತನ್ನು ಕೊಡ್ತಾರೆ. ಏನು ಅಂತಂದರೆ, ನಾನು ಈ ಧರ್ಮೋದ್ಧಾರದ ಕಾರ್ಯಕ್ಕಾಗಿ ಹೋಗ್ತಾ ಇದ್ದೀನಿ, ಆದರೆ ಯಾವ ಕ್ಷಣದಲ್ಲಿ ಬೇಕಾದರೂ ನಿನಗೆ ನನ್ನನ್ನು ನೋಡಬೇಕು ಅಂತ ಅನಿಸಿದರೆ ಒಂದು ಸಲ ಮನಸ್ಸಿನಲ್ಲಿ ಸ್ಮರಣೆ ಮಾಡಿದರೆ ಸಾಕು, ಎಲ್ಲಿದ್ದರೂ ಎಂತಹ ಕಾರ್ಯದಲ್ಲಿದ್ದರೂ ಸಹ ನಾನು ಅದನ್ನೆಲ್ಲ ಬಿಟ್ಟುಬಿಟ್ಟು ನಿನ್ನ ಮುಂದೆ ಪ್ರತ್ಯಕ್ಷನಾಗ್ತೀನಿ ಎಂಬುದಾಗಿ ಮಾತನ್ನು ಕೊಟ್ಟು ಶಂಕರರು ತಮ್ಮ ನಂತರ ತಮ್ಮ ಕೆಲಸಕ್ಕಾಗಿ ತೆರಳುತ್ತಾರೆ. ಇದನ್ನು ನಾವು ಶಂಕರ ಭಗವತ್ಪಾದಾಚಾರ್ಯರ ಚರಿತ್ರೆಯಲ್ಲಿ ಈ ಘಟನೆಯನ್ನು ನಾವು ನೋಡಬಹುದಾಗಿದೆ. ಹಾಗೆ ಮಹಾಭಾರತದಲ್ಲಿ ವೇದವ್ಯಾಸ ಮಹರ್ಷಿಗಳು ಅವರು ಈ ಮಹಾಭಾರತವನ್ನು ಬರೆದವರು, ಅಷ್ಟಾದಶ ಪುರಾಣಗಳನ್ನು ಬರೆದವರು. ಅಂತಹ ವೇದವ್ಯಾಸರು ಅವರು ಸಹ ತಮ್ಮ ತಾಯಿಯಾಗಿರ್ತಕ್ಕಂತಹ ಸತ್ಯವತಿ ದೇವಿಗೆ ಇದೇ ಮಾತನ್ನು ಕೊಡ್ತಾರೆ, ಈ ರೀತಿಯಂತಹ ಮಾತನ್ನೇ ಕೊಡ್ತಾರೆ. ಏನು ಅಂತಂದರೆ, ನನಗೆ ಈ ಸಾಂಸಾರಿಕವಾದಂತಹ ಜೀವನದಲ್ಲಿ ಆಸಕ್ತಿ ಇಲ್ಲ, ಆದ್ದರಿಂದ ನಾನು ತಪಸ್ಸನ್ನು ಮಾಡಿಕೊಳ್ಳೋದಕ್ಕಾಗಿ ಹೋಗ್ತೀನಿ. ಆದರೆ ಯಾವ ಕ್ಷಣದಲ್ಲಿ ನಿನಗೆ ನನ್ನನ್ನು ನೋಡಬೇಕು, ಏನಾದರೂ ತೊಂದರೆ ಆಯಿತು ಅಂತಂದರೆ ನನ್ನನ್ನು ಸ್ಮರಿಸಿಕೊಂಡ್ರೆ ಸಾಕು, ತಕ್ಷಣ ನಾನು ಬಂದು ಪ್ರತ್ಯಕ್ಷನಾಗ್ತೀನಿ ಅಂತ ವೇದವ್ಯಾಸ ಮಹರ್ಷಿಗಳು ಹೇಳ್ತಾರೆ. ಹೀಗೆ ಮಹಾಪುರುಷರೆಲ್ಲರೂ ಸಹ ತಾಯಿಯ ವಿಷಯದಲ್ಲಿ ಇಷ್ಟು ಶ್ರದ್ಧೆಯಿಂದ ನಡ್ಕೊಂಡಿದ್ರು. ಹಾಗಾಗಿ ಅದೇ ಇದನ್ನೆಲ್ಲ ನಾನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ತಾಯಿಯ ಸ್ಥಾನ ಅಷ್ಟು ದೊಡ್ಡದು. ಅಂತಹ ತಾಯಿಯನ್ನು ಹೇಳುವಂತಹ ಮಾತು ಈ ಮಾತಾ ಅನ್ನುವಂತಹ ಶಬ್ದ. ಅಂತಹ ಒಂದು ಶಬ್ದವನ್ನು ನಾವು ತಾಯಿಯ ವಿಷಯದಲ್ಲಿ ಬಳಸ್ತೀವಿ. ತದನಂತರ ಆ ಶಬ್ದವನ್ನು ನಾವು ಬಳಸುವಂತಹ ಒಂದೇ ಒಂದು ಅರ್ಥ ಅಂತಂದರೆ ಅದು ಗೋವು. ಗೋವಿಗೆ ಮಾತ್ರವೇ ನಾವು ಗೋಮಾತಾ ಎಂಬುದಾಗಿ ಹೇಳ್ತೀವಿ. ಯಾಕೆ ಅಂತಂದರೆ ಆ ಗೋವು ಅನ್ನುವುದು ನಮಗೆ ಅಷ್ಟು ಗೌರವನೀಯ ಅನ್ನುವಂತಹ ಭಾವನೆಯಲ್ಲೇ ಹಿಂದಿನಿಂದಲೂ ಸಹ ಗೋವನ್ನು ತಾಯಿಗೆ ಸಮಾನವಾಗಿ ನಾವು ಹೋಲಿಸ್ತೀವಿ. ಆ ಒಂದು ಮಾತನ್ನು ಪುನಃ ಅಲ್ಲಿ ಮಾತ್ರವೇ ನಾವು ಬಳಸ್ತೀವಿ. ಅಂದರೆ ಇಲ್ಲೊಂದು ವಿಶೇಷ ಏನಂದರೆ, ಗೋವಿಗೆ ಮಾತಾ ಅಂತ ಹೇಳ್ತೀವಿ, ಗೋವಿಗೆ ಮಾತ್ರ ನಾವು ಮಾತಾ ಅಂತ ಹೇಳಿ ಹೇಳ್ತೀವಿ, ಮತ್ತು ಬೇರೆ ಎಲ್ಲೂ ಸಹ ಈ ಮಾತನ್ನು ನಾವು ಹೇಳುವುದಿಲ್ಲ. ಇದು ಇಲ್ಲಿರ್ತಕ್ಕಂತಹ ಒಂದು ವಿಶೇಷ. ಇಷ್ಟೊಂದು ಗೌರವವನ್ನು ನಾವು ಆ ಗೋವಿನ ಮೇಲೆ ಇಟ್ಟುಕೊಂಡಿರಬೇಕು ಅನ್ನುವುದನ್ನು ನಾವೆಲ್ಲರೂ ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕಾಗಿದೆ. ಹಾಗಾಗಿ ಅಂತಹ ಗೋವಿನ ಒಂದು ಸಂರಕ್ಷಣೆ ಅನ್ನುವುದು ನಮಗೆ ಅತ್ಯಂತ ಅವಶ್ಯಕವಾದದ್ದು. ಇಲ್ಲಿ ಶಾಸ್ತ್ರಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಗೋವಿನ ಬಗ್ಗೆ, ನಮ್ಮ ಧರ್ಮದಲ್ಲಿ ಗೋವಿನ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವುದೆಲ್ಲ ಹಾಗಿರಲಿ, ಒಂದು ಲೌಕಿಕವಾದಂತಹ ಒಂದು ದೃಷ್ಟಿಯಲ್ಲಿ ನೋಡಿದಾಗಲೂ ಗೋವನ್ನು ಖಂಡಿತವಾಗಿಯೂ ನಾವು ಗೌರವಿಸಲೇಬೇಕು. ಗೋವು ಮತ್ತು ಆ ಗೋವಿನ ಸಂತತಿಯನ್ನು ಖಂಡಿತವಾಗಿಯೂ ನಾವು ಗೌರವಿಸಲೇಬೇಕು. ಆ ಗೋವನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಲೇಬೇಕು. ಅದಕ್ಕೇನು ತೊಂದರೆ ಆಗದೇ ಇರುವ ಹಾಗೆ ನೋಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಶಾಸ್ತ್ರಗಳಲ್ಲಂತೂ ಅದರ ಬಗ್ಗೆ ಇದ್ದೇ ಇದೆ. ಆದರೆ ಒಂದು ಸಾಮಾನ್ಯವಾದಂತಹ ಬುದ್ಧಿಯಿಂದ ಲೌಕಿಕವಾಗಿ ನಾವು ಯೋಚನೆ ಮಾಡಿ ನೋಡಿದರೂ ಸಹ ಖಂಡಿತವಾಗಿಯೂ ಗೋವಿನ ಒಂದು ಸಂರಕ್ಷಣೆಯನ್ನು ಮಾಡುವುದಕ್ಕೆ ಎಲ್ಲರೂ ಸಹ ಸಂಕಲ್ಪವನ್ನು ಮಾಡಲೇಬೇಕು. ಅದಕ್ಕಾಗಿ ಎಲ್ಲರೂ ಸಹ ಸಂಸಿದ್ಧರಾಗಬೇಕು. ಯಾಕೆ?
ಗೋವು ಅನ್ನೋದಿದ್ರೇನೆ, ಆ ಒಂದು ಸಂತತಿ ಇದ್ರೇನೆ ವ್ಯವಸಾಯ ಅನ್ನೋದು ನಡೆಯುತ್ತೆ. ವ್ಯವಸಾಯ ಅನ್ನೋದು ನಡೆದ್ರೇನೆ ಮನುಷ್ಯನಿಗೆ ಆಹಾರ ಅನ್ನೋದು ಸಿಗುತ್ತೆ. ಎಷ್ಟೇ ಲೋಕದಲ್ಲಿ ಏನೇನೇ ಅಭಿವೃದ್ಧಿಗಳು ಅಂದರೆ ಏನೇನೋ ಟೆಕ್ನಾಲಜಿ, ಆಧುನಿಕತೆ ಎಷ್ಟೆಲ್ಲ ಬೇಕಾದರೂ ಇರಲಿ, ಆದರೆ ಅದನ್ನೆಲ್ಲ ತಿನ್ನಕ್ಕಾಗುವುದಿಲ್ಲ. ತಿನ್ನಬೇಕು ಅಂತಂದರೆ ಆಹಾರವನ್ನೇ ತಗೊಳ್ಬೇಕು. ಅದು ಬರಬೇಕು ಅಂತಂದರೆ ವ್ಯವಸಾಯ ನಡೀಬೇಕು. ಅದು ನಡೀಬೇಕು ಅಂತಂದರೆ ಗೋವಿನ ಸಂತತಿಯಿಂದ ವ್ಯವಸಾಯವು ಸಹಸ್ರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಏನೋ ಈಗಿನ ಕಾಲದಲ್ಲಿ ಒಂದಿಷ್ಟು ಹೊಸ ಹೊಸ ಪರಿಕರಗಳು ಇತ್ಯಾದಿಗಳೆಲ್ಲ ಬಂದಿರುವ, ಅದೆಲ್ಲ ಯಾವಾಗ ಬಂದಿದ್ದು? ಇತ್ತೀಚೆಗೆ ಬಂದಿತ್ತು. ಅದೆಲ್ಲ ಬಂದಿದ್ದೆಲ್ಲವೂ ಸಹ ಇತ್ತೀಚೆಗೆ. ಹಿಂದಿನ ಕಾಲದಲ್ಲಿ ನಾವು ನೋಡಿದರೆ ಗೋವುಗಳನ್ನು ಬರೀ ಪ್ರಾಣಿಗಳನ್ನಾಗಿ ನೋಡ್ತಿರ್ಲಿಲ್ಲ. ಗೋವುಗಳನ್ನು ಮನೆಯಲ್ಲಿ ಒಂದು ಪರಿವಾರ ಅನ್ನೋ ಹಾಗೇನೆ ನೋಡ್ತಾ ಇದ್ರು. ಜನರ ಒಂದು ದೃಷ್ಟಿಯೂ ಸಹ ಹಾಗೆ ಇರ್ತಿತ್ತು. ಯಾಕೆ ಅಂತಂದರೆ ಎಲ್ಲರಿಗೂ ಸಹ ಗೊತ್ತಿದೆ. ಯಾಕೆಂತಂದರೆ ಆ ಗೋವುಗಳು ಚೆನ್ನಾಗಿದ್ರೇ ನಮ್ಮ ವ್ಯವಸಾಯವು ಇತ್ಯಾದಿಗಳೆಲ್ಲವೂ ಸಹ ಚೆನ್ನಾಗಿ ನಡೆಯುತ್ತೆ. ಅದು ಚೆನ್ನಾಗಿ ನಡೆದ್ರೇ ಮನುಷ್ಯನ ಜೀವನ ಅನ್ನೋದು ಚೆನ್ನಾಗಿ ನಡೆಯುತ್ತೆ. ಆದ್ದರಿಂದ ಗೋವು ಸಂತತಿಯನ್ನು ಚೆನ್ನಾಗಿ ನಾವು ನೋಡಿಕೊಳ್ಳಬೇಕು, ಅದರ ಸಂರಕ್ಷಣೆಯನ್ನು ಮಾಡಬೇಕು ಅನ್ನುವಂಥದ್ದು ಹಿಂದಿನವರ ದೃಷ್ಟಿಯಾಗಿತ್ತು. ಅದನ್ನೆಲ್ಲ ಚೆನ್ನಾಗಿ ಕಾಪಾಡಿಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚಿನ ಕಾಲದಲ್ಲಿ ಬಂದಿರುವಂತಹ ಈ ಆಧುನಿಕವಾದಂತಹ ಪರಿಕರಗಳಿಂದ ಒಳ್ಳೆಯದೇ. ಆಧುನಿಕವಾದಂತಹ ಪರಿಕರಗಳಿಂದ ವ್ಯವಸಾಯವನ್ನು, ಕೃಷಿಯನ್ನು ಮಾಡುವುದು ತುಂಬ ಸಂತೋಷ, ಒಳ್ಳೆಯದು. ಇನ್ನು ಚೆನ್ನಾಗಿ, ಇನ್ನು ಅಂದರೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿ ಅದರಿಂದ ಮಾಡ್ತಾ ಇದ್ದಾರೆ, ಒಳ್ಳೆಯದು. ಆದರೆ ಹಾಗಂಥೇಳಿ ಈ ಆಧುನಿಕವಾದಂತಹ ಪರಿಕರಗಳಿಂದ ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಹಸ್ರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತಹ ಗೋವಿನ ಪರಂಪರೆಯನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಪರವಾಗಿಲ್ಲ, ಇವತ್ತು ಗೋವು ಸತ್ರೂ ಪರವಾಗಿಲ್ಲ, ಅದನ್ನು ಸಾಯಿಸಿದರೂ ಪರವಾಗಿಲ್ಲ, ಅದರ ಹತ್ಯೆಗಳು ನಡೆದರೂ ಪರವಾಗಿಲ್ಲ ಅಂಥೇಳಿ ನಾವು ಬಿಡ್ತೀವಿ ಅಂತಂದರೆ ಅದಕ್ಕಿಂತ ದೊಡ್ಡ ದ್ರೋಹ ಅನ್ನೋದು ಇನ್ನೊಂದು ಇರುವುದಿಲ್ಲ. ಆದ್ದರಿಂದ ಶಾಸ್ತ್ರೀಯ ದೃಷ್ಟಿಯನ್ನು ಬಿಡಿ, ಲೌಕಿಕವಾದಂತಹ ದೃಷ್ಟಿಯಿಂದ ನೋಡಿದ್ರೇ ಗೋವಿನ ಸಂತತಿಯ ವಿಷಯದಲ್ಲಿ ನಾವು ಎಷ್ಟು ಗೌರವದಿಂದ ಇರಬೇಕು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದ ಇಷ್ಟು ವರ್ಷಗಳಿಂದ ಆ ವ್ಯವಸಾಯವು ನಡೀತಾ ಬಂದು ಯಾವ ವ್ಯವಸಾಯದಿಂದ ಮನುಷ್ಯನಿಗೆ ಆಹಾರ ಅನ್ನೋದು ಸಿಗುತ್ತೋ, ಯಾವುದರಿಂದ ಮನುಷ್ಯನ ಜೀವನ ಅನ್ನೋದು ನಡೆಯುತ್ತೋ ಅಂತಹ ಒಂದು ಆ ಸಂತತಿಯನ್ನು ಇತ್ತೀಚೆಗೆ ಕೆಲವು ವರ್ಷಗಳಲ್ಲಿ ಆಧುನಿಕವಾದಂತಹ ಪರಿಕರಗಳು ಬಂದಿದೆ, ಅದರಿಂದ ಇನ್ನು ಇವುಗಳಿಂದ ನಮಗೆ ಉಪಯೋಗ ಇಲ್ಲ, ಇದನ್ನೆಲ್ಲ ಸಾಕುವುದು ನಮಗೆ ಕಷ್ಟ ಅನ್ನುವಂತಹ ಭಾವನೆಯಲ್ಲಿ ಅದನ್ನು ನಾವು ಬಿಟ್ಟರೆ ಆವಾಗ ಅದು ಎಷ್ಟು ದ್ರೋಹ ಅಂತಾಗುತ್ತೆ. ಅದರಿಂದ ಇಂತಹ ಒಂದು ದ್ರೋಹ ಬುದ್ಧಿಯನ್ನು ನಾವು ಬೆಳೆಸ್ಕೊಳ್ಳಬಾರದು. ಖಂಡಿತವಾಗಿಯೂ ಆ ರೀತಿಯಾದಂತಹ ಒಂದು ಭಾವನೆ ನಮಗಿರಬಾರದು. ಯಾರಾದರೂ ಒಂದು ಸಣ್ಣ ಉಪಕಾರವನ್ನು ನಮಗೆ ಮಾಡಿದ್ರೇನೆ ಅದನ್ನು ಜೀವನದಲ್ಲಿ ನಾವು ಸದಾಕಾಲ ಜ್ಞಾಪಕದಲ್ಲಿಟ್ಕೊಳ್ಬೇಕು ಅಂತ ಅನ್ನುವುದು ಸುಸಂಸ್ಕೃತಿ. ಸತ್ಸಂಸ್ಕೃತಿ ಅಂದರೆ ಹೀಗೆ ಇರುತ್ತೆ. ಅಂತಹದ್ದು ಹೀಗೆ ಸಹಸ್ರಾರು ವರ್ಷಗಳಿಂದ ಮನುಷ್ಯ ಸಂತತಿಗೆ, ಮನುಷ್ಯರಿಗೆ ಇಷ್ಟು ಉಪಕಾರವನ್ನು ಮಾಡಿರ್ತಕ್ಕಂತಹ ಆ ಗೋವಿನ ಒಂದು ಸಂತತಿಯನ್ನು ಕಾಪಾಡಿಕೊಳ್ಳಬೇಕಾದದ್ದು ಎಲ್ಲರಿಗೂ ಸಹ ಅತ್ಯಂತ ಅವಶ್ಯಕವಾದದ್ದು. ಅಂದರೆ ಕೆಲವರು ಹೇಳ್ಬೋದು, ಅಲ್ಲ ಹಿಂದಿನ ಕಾಲದಲ್ಲಾದರೆ ನಮ್ಮ ಹತ್ರ ತುಂಬ ದುಡ್ಡಿತ್ತು, ಹಾಗಾಗಿ ಗೋವುಗಳನ್ನೆಲ್ಲ ಸಾಕುವಂತಹ ಒಂದು ಶಕ್ತಿ ಇತ್ತು, ಇವಾಗ ನಮ್ಮ ಹತ್ರ ಅಷ್ಟು ಶಕ್ತಿ ಇಲ್ಲ, ಅಂದರೆ ಮನೇಲಿ ಗೋವುಗಳನ್ನೆಲ್ಲ ಇಟ್ಕೊಳ್ಳೋಷ್ಟು ಶಕ್ತಿ ನಮಗಿಲ್ಲ ಅಂತ ಕೆಲವರು ಹೇಳ್ತಾರೆ. ಸರಿ, ಅದು ಇರಬಹುದು, ಆದರೆ ಅವರಿಗೆ ಶಕ್ತಿ ಇಲ್ಲದೆ ಇರ್ಬೋದು. ಹಾಗಂತ ಹೇಳಿ ಮನುಷ್ಯರಿಗೆ ಶಕ್ತಿ ಇಲ್ಲ, ಈ ಸಮಾಜಕ್ಕೆ ಆ ಒಂದು ಶಕ್ತಿ ಇಲ್ಲ, ಸಮಾಜದ ಹತ್ರ ಅದನ್ನು ಸಾಕ್ಲಿಕ್ಕೆ ದುಡ್ಡಿಲ್ಲ ಅಂತಂದರೆ ಮಾತ್ರ ಅದು ತುಂಬ ಸುಳ್ಳು ಸುಳ್ಳು ವಿಚಾರ ಅದು. ಯಾಕೆಂತಂದರೆ ಅವರ ಹತ್ರ ಶಕ್ತಿ ಇಲ್ಲದೆ ಇರ್ಬೋದು, ಆದರೆ ಸಮಾಜದಲ್ಲಿರುವಂತಹ ಜನರಿಗೆ ಶಕ್ತಿ ಇದ್ದೇ ಇದೆ. ಯಾವ ಗೋ ಸಂತತಿಯಿಂದ ಸಮಾಜವು ಉಪಕಾರವನ್ನು ಪಡೆದಿದೆಯೋ ಆ ಸಮಾಜಕ್ಕೆ ಶಕ್ತಿ ಅನ್ನುವುದು ಇದ್ದೇ ಇದೆ. ಆದ್ದರಿಂದ ಅಂತಹ ಗೋವುಗಳನ್ನು ಸಹ ಕಾಪಾಡಿಕೊಳ್ಳಬೇಕಾದದ್ದು, ಅವುಗಳ ಆ ಒಂದು ಸಂತತಿಯನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕಾದದ್ದು ನಮಗೆ ಅತ್ಯಂತ ಅವಶ್ಯಕವಾದದ್ದು. ಆದ್ದರಿಂದ ಆ ಗೋವಿನ ಒಂದು ಸಂರಕ್ಷಣಾ ಕಾರ್ಯವನ್ನು ಮಾಡುವುದು ಅತ್ಯಂತ ವಿಶಿಷ್ಟವಾದಂತಹ ಒಂದು ಕಾರ್ಯ. ಮತ್ತು ಯಾವುದೇ ರೀತಿಯಲ್ಲೂ ಸಹ ಈ ಗೋ ಹತ್ಯೆಗಳು ಅನ್ನುವುದು ನಡೀಬಾರದು. ಅದು ಸರ್ವಥಾ ಗೋಹತ್ಯೆ ಅನ್ನುವುದು ಸಂಪೂರ್ಣವಾಗಿ ನಿಲ್ಲಬೇಕು. ಅದಕ್ಕೆ ಎಲ್ಲರ ಒಂದು ಪ್ರಯತ್ನವೂ ಸಹ ಅತ್ಯಂತ ಅವಶ್ಯಕ. ಮತ್ತು ಅದಕ್ಕೆ ಕಠಿಣವಾದಂತಹ ಒಂದು ಕಾನೂನು ಸಹ ಆದಷ್ಟು ಶೀಘ್ರವಾಗಿ ಪ್ರತಿಯೊಂದು ಕಡೆಯೂ ಬರಬೇಕು, ಅದು ಆಚರಣೆಯಲ್ಲೂ ಬರಬೇಕು. ಯಾರ ಆ ಕಾನೂನಿನ ಒಂದು ಅವಶ್ಯಕತೆ ಅನ್ನೋದು ಅತ್ಯಂತ ಅವಶ್ಯಕವಾಗಿದೆ. ಆ ಕಾನೂನಿನ ಅನ್ನೋದು ಅತ್ಯಂತ ಅವಶ್ಯಕ, ಅದು ಖಂಡಿತವಾಗಿಯೂ ಬರಬೇಕು, ಅದು ಆಚರಣೆಯಲ್ಲೂ ಬರಬೇಕು ಅನ್ನುವುದು ಅತ್ಯಂತ ಅವಶ್ಯಕವಾಗಿದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.